ಇದೆಲ್ಲ ನೀರಿನ ಕೊಳಚೆ ನಿಂತಿರೋದ್ರಿಂದ ಇದ ಸಮಸ್ಯೆನ ನೋಡ್ರಿ. ಎಲ್ಲ ಮಕ್ಳು ಮನೆ ಮನೆ ಮನ್ಯಾಗ ಸಣ್ಣ ಸಣ್ಣ ಮಕ್ಳು ಇದಾವ, ನಾವು ವಯಸ್ಸಾದವ್ರು ಇದ್ದೀವಿ. ಮೊದ್ಲೇ ಬಿ ಪಿ ಶುಗರ್ ನೀರು ಅರ್ಥ ಎಲ್ಲಾ ರೀತಿಯಿಂದ ಎಲ್ಲರ ಮನೆಗೂ ಎಲ್ಲರ ಅನಾನುಕೂಲ ಇರೋದ್ರಿಂದ ನಾವು ಈ ಕಟ್ಟಿ ಮೇಲೆ ಸಹಿತ ಕೂಡುದಿಲ್ರಿ. ಬರೇ ಎಷ್ಟೊತ್ತಿದ್ರು ಒಳಗ ಒಳಗ ಮಕ್ಳು ಕರ್ಕೊಂಡು ಒಳಗ ಕೂಡ್ತಿರ್ತೀವಿ. ಸ್ವಲ್ಪ ಇದನ್ನ ಕಣ್ತೆರೆ ನೋಡ್ತೀವಿ. ನೀವು ಎ ಸಿ ರೂಮ್ನಾಗ ಕುಂತು ಮಾತಾಡ್ದಂಗಲ್ಲ, ನಾವು ಒಂದ್ ಸ್ವಲ್ಪ ಬೈಲಿಗೆ ಮಕ್ಕೊಂತೀವಿ, ಬೈಲಿಗೆ ಹೇಳ್ತೀವಿ ನಾವು. ಆ ಎ ಸಿ ರೂಮ್ನಾಗ ಕುಂತು ಮಾತಾಡೋದು ಬೇಡ, ನಮ್ಮ ಮನಿ ಹತ್ರ ನಮ್ಮ ಏರಿಯಾದ ಹತ್ರ ಬಂದು ನೋಡಿ ನೀವು ಮಾತಾಡ್ರಿ, ತಪ್ಪಿದ್ರ ಬಿಟ್ಟು ಹೋಗ್ರಿ. ನಿಮ್ ಮತ್ತೆ ಏನದ್ ಮಾಡೋದ್ ಏನ್ ಸಮಸ್ಯೆ ಇರ್ತದ ಅದಕ್ಕ ಪರಿಹಾರ ಕಾಣ್ರಿ. ಅದೇ ಇವು ಲೈಟ್ ಅಂತ ಹೋದ್ರಂದ್ರ ರಗಡ್ ಹೇಳಿ ಬಂದೀವ್ರಿ ನಾವು. ಇವು ಒಟ್ಟ ಬಲ್ಬ್ ಹಾಕಂಗಿಲ್ರಿ, ಬಲ್ಬ್ ಬಲ್ಬ್ ಹಾಕಂಗಿಲ್ಲ. ಇಲ್ಲೊಬ್ರು ಮತ್ತೆ ಮುನ್ಸಿಪಾಲ್ಟಿ ಅವ್ರು ಕೆಲಸ ಮಾಡೋರು ಕಾರ್ಮಿಕರ ಮನಿ ಕಟ್ಸಕತ್ತಾರ, ಅವ್ರ ಮುಖಾಂತರ ಹೇಳಿ ಮತ್ತ ಬಲ್ಬ್ ಹಾಕ್ಸಿವ್ರಿ ನಾವು. ಅವ್ರ ಇಲ್ಲ ನಮ್ಮ ಹತ್ರ ನಿಂತು ಮತ್ತೆ ಫೋನ್ ಮಾಡಿ ಆತ ಸಂತು ಅನ್ನತ್ತ ಹಾಗೆ ಏನ್ ಅವ್ರ ಹೆಸರು ಏನ್ರಿ, ಇವ್ ಚಂದ್ರ ಅವ್ರು ಹಾಕ್ಸಿದ್ರು ಬಿಡ್ರಿ. ಮತ್ತೆ ನಾವು ಹೋದ್ರಂದ್ರ ಏನ್ ಮುನ್ಸಿಪಾಲ್ಟಿ ಕಣ್ಣೆ ತೆಗಿಯಂಗಿಲ್ಲ ಅವ್ರು. ರಗಡ್ ಸರಿ ಹೋಗಿ ಬಂದಾರ್ರಿ ಮಕ್ಳು.
ನಾಲ್ಕ್ ತಿಂಗಳ ಆತ್ರಿ ಸರ್ ನೀರ್ ನಿಂತು. ಒಂದ್ ಇಪ್ಪತ್ ಸಲ ಅರ್ಜಿ ಕೊಟ್ರು ಅವ್ರು ಹೊಳ್ ನೋಡಲ್ರು. ಎಲ್ಲಾರ್ಗಿ ಹೇಳಿದೆ, ಯಾರು ನಮ್ ಬಗ್ಗೆ ವಿಚಾರ ಮಾಡಲ್ರು. ಈ ಓಣ್ಯಾಗ ನಮ್ ಎಸಿ ಮಂದಿ ಹೆಂಗೈತಿ, ಎಷ್ಟ್ ನಾವು ನೀಟ್ ಇರ್ಬೇಕನ್ನೋದು ಯಾರು ತಲೆಯಾಗ ಹಾಕ್ಯಣಗಲ್ಲ. ನನಗ್ ಕಾಡ್ಸೈತ್ರಿ. ನಮ್ ಮನಿ ಸ್ವಂತ ಮನಿ ಐತಿ ಅಂದ್ರ ನಮ್ಗ್ ಉಪಯೋಗ ಇಲ್ಲ. ನಮ್ಗೆ ಎಲ್ಲಾರ ಬಾಡಿಗೆ ಹಿಡ್ದು ಬಾಡಿಗೆ ಕೊಡೋನು ನಾವ್ ಇರ್ತೀವಿ. ಈ ಮನಿ ಬೇಕಾಗಿಲ್ಲ ನಮ್ಗೆ. ಇಷ್ಟು ಗಲೀಜಿನಾಗ ಕೂಳ್ ತಿನ್ನಾಕ ವಾಸನಿಗೆ ರಗಡ್ ಆಗತ್ ನಮ್ಗ. ಇಷ್ಟ ಐತ್ ನೋಡ್ರಿ ನಮ್ದು. ಸೊಳ್ಳಿ ಎಲ್ಲಾ ನಾವ್ ದವಾಖಾನಿಗ್ ಹೋಗೋದು ಬರೋದು. ನಮ್ ಮಕ್ಳು ಚಂತನ ದುಡ್ದು ಸಂಜೆಗ್ ಬರ್ತಾರ್ರಿ, ನೆಮ್ಮದಿಲ್ಲ ನಮ್ಗ. ಇಷ್ಟ ಐತ್ ನಮ್ಗ. ಮುಂದ್ ನೀವ್ ಏನ್ ಪರಿಹಾರ ಕೊಡ್ತೀರಿ ಕೊಡ್ರಿ. ಹಾ, ಕುಂದಿರ್ತೀರಿ ಅಲ್ಲಿ ಒಡಕ್ ಬಾಕೆಟ್ ಸುಣ್ಣ ಸಾರಿ ಇಟ್ಕಂದ್ ಮತ್ ಸಿಗ್ಲಿಲ್ಲ ಅಂದ್ರ ಮತ್ ಹೋಗಿ ಕುಂದಿರ್ತೀರಿ ನಾವು. ಇದು ಕಣ್ಣು ತೆರಲಿಲ್ಲ ಅಂದ್ರೆ ಏನ್ ಮಾಡಕ್ಕಾಗತ್ ನಮ್ಗ? ಎಲ್ಲಾರ್ಗೋಸ್ಕರ ನಾವ್ ಬಡ್ದಾಡ್ತೀವಿ, ನಮ್ಮ ಒಬ್ರಕ ಬಡ್ದಾಡ್ತೀವಿ ಏನ್ರಿ ಸರ್ ನಾವು?
ಈ ತರನ
ಆ ಈ ತರ ತಮ್ಮ ಮನಿ ಮುಂದ್ ನಿಂತ್ರ ಸುಮ್ಮ ಇರ್ತಾರೇನ್ರಿ? ಆ ಒಂದು ಒಂದಿಷ್ಟು ಮುಸುರಿ ನೀರ್ ಚೆಲ್ಲಿದ್ರ ಜಗಳಕ್ಕಾವು ಅಂತದು. ನಾವ್ ಇಡೀ ನಾಲ್ಕ್ ತಿಂಗಳಾತು ಇಷ್ಟು ಸಮಸ್ಯೆ ನಾವ್ ಯಾಗ ಜೀವನ ಮಾಡ್ತೀವಿ ಅನ್ನೋದು ಅದು ಯಾರಿಗೂ ಹೇಳಂತ ಅವಶ್ಯಕತೆ ಇಲ್ರಿ. ನಾವು ನಮ್ ಬಗ್ಗೆ ನಾವ ವಿಚಾರ್ಕೊಳೋದು ಅದನ್ನ.
ಅದೇ.
ಎರಡು ಎರಡು ವರ್ಷಲಿಂತ ನಮ್ಮ ಭಾಗ್ಯ ಮಂದಿರ ಇಪ್ಪತ್ತೈದನೇ ಡಿವಿಷನ್ದಾಗ ಇದು ಎಸ್ ಸಿ ಕಾಲೋನಿ ಹೇಳ್ಬೇಕಂತ ಸ್ಪೆಷಲ್ ಇದ್ದಂತ ಫಸ್ಟ್ಗೆ ನಮ್ಮ ಗ್ರಾಂಟ್ ಇದ್ದದ್ದು ಕ್ಯಾನ್ಸಲ್ ಮಾಡಿದ್ರು. ಇದು ಹೆಂಗಪ್ಪ ಅಂದ್ರೆ ಈ ಕೊಳಚೆ ನೋಡಿದ್ರೆ ಎರಡು ವರ್ಷಲಿಂದ ಪಾಪ ಈ ಏರಿಯಾದಾರ ಈ ಆಜು ಬಾಜು ಎಲ್ಲಾರು ಇದು ಅನುಭವಿಸ್ತಾರೆ. ಅನುಭವಿಸೋರಿಗೆ ಗೊತ್ತಿದ್ದು ಎಷ್ಟು ದುರಾಡಳಿತ ಐತೆ ಅನ್ನೋದು. ನಾವು ನಗರಸಭೆಗೆ ಎಷ್ಟೋ ಬಾರಿ ಹೇಳಿದೀನಿ, ನಾ ಕಮಿಷನರ್ಗೆ ಹೇಳಿದೀನಿ, ಸ್ವತಃ ನಮ್ಮ ಏರಿಯಾ ಹುಡ್ರು ಹೋಗಿ ಮನವಿ ಪತ್ರ ಕೊಟ್ಟರು, ಮನವಿ ಪತ್ರ ತೊಳಗಿಲ್ಲ ಅವರು. ಅವರು ಒಂದು ಸೀಟ್ ಲೈಟ್ ಹೋಗೈತಿ ಈ ರೋಡಿಗೆ ಅಂದ್ರೆ ಹಾಕವಲ್ರು. ಇದ್ರಲಿಂತ ಎಷ್ಟು ತೊಂದರೆ ಐತೆ ಅನ್ನೋದು ಕಮಿಷನರ್ಗೆ ಗೊತ್ತಿಲ್ಲ. ಯಾರು ಒಬ್ಬ ಅಧಿಕಾರಿ ಆಗ್ಲಿ ಯಾರಾಗ್ಲಿ ಒಬ್ಬ ರಾಜಕಾರಣಿ ಆಗ್ಲಿ ಬಂದಿಲ್ಲ ಒಳ್ಳೆ ಕೂಡ ನೋಡವಲ್ರು. ಅದಕ್ಕಾಗಿ ಇದ್ರಲ್ಲಿಂದ ಬಹಳ ಸಮಸ್ಯೆ ಆಗೈತಿ, ನಮ್ಗೆ ಅಡ್ಡಾಡಿ ಅಡ್ಡಾಡಿ ಮಿಕ್ಬಿಟ್ಟೈತಿ. ಹಿಂಗಾಗಿ ನಾವು ನಿಮ್ಮ ಪತ್ರಿಕೆ ಮಾಧ್ಯಮ ದೃಶ್ಯದ ಮೂಲಕ ನಾವು ನೀವು ಅವ್ರಿಗೆ ಒಂದು ಮನವರಿಕೆ ಮಾಡ್ಕೊಡ್ಬೇಕು. ನಮ್ಮ ಓಣಿ ಸಮಸ್ಯೆ ಎಷ್ಟೈತಪ್ಪ ಅಂತಂದ್ರ ಈ ಸುತ್ತಮುತ್ತ ಎಲ್ಲಾ ಗಲ್ಲಿ ಐತಿ. ಯಾಕಂದ್ರೆ ಇಲ್ಲೆಲ್ಲರೂ ಬೆಳಗ್ಗೆ ಹೋಗಿ ಸಾಯಂಕಾಲ ಬರೋಂತ ವ್ಯಕ್ತಿಗಳು ಇಲ್ಲೆಲ್ಲರೂ ಎಲ್ಲಾ ಕೂಲಿ ಕಾರ್ಮಿಕರು ಅದ್ರ. ಇವ್ರಿಗೆ ಬಂದು ಕೆಲಸ ಮಾಡಿ ಬಂದು ಮಲ್ಕೋಬೇಕಂದ್ರೆ ಒಂದು ಅರ್ಧ ತಾಸು ನೆಮ್ಮದಿ ಇಲ್ಲ ಈ ಏರಿಯಾದಲ್ಲಿ, ಅಂತ ಒಂದು ಪರಿಸ್ಥಿತಿ ಬಂದೈತೆ. ಅದಕ್ಕಾಗಿ ತಮ್ಮ ನಮ್ಮ ಈ ನಮ್ಮ ಏರಿಯಾ ಮೂಲಕ ತಮಗೆ ವಿನಂತಿ ಮಾಡ್ಕೊಂತೀನಿ, ಇದು ನೀವು ಯಾವ ಟೈಪ್ ನೀವು ಮೀಡಿಯಾದವ್ರು ಇದು ಮಾಡ್ತೀರಿ ಏನೋ, ನಮ್ಗೆ ಆದಷ್ಟು ಬೇಗ ಈ ಕೆಲಸ ಮಾಡಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ. ಯಾಕಪ್ಪ ನಿಮ್ಗೆ ಹೇಳಾಗ್ತೀರ ಅಂದ್ರೆ ನಾವು ಏರಿಯಾದವ್ರಾತು, ನಮ್ಮ ಯುವಕರಾತು, ನಾನಾತು, ಎಲ್ಲರೂ ಪ್ರತಿ ಬಾರಿ ಒಂದು ಏಳೆಂಟು ಸಲ ನಗರಸಭೆಗೆ ವಿಸಿಟ್ ಕೊಟ್ಟೀನಿ. ಮತ್ತೆ ಮನವಿ ಪತ್ರ ಒಯ್ದು ಕೊಟ್ಟರು ತಗೊಳ್ಳೋ ಸ್ಥಿತಿ ಒಳಗೆ ಅವ್ರಿಲ್ಲ. ಇವರು ಕೆಲಸ ಮಾಡೋವಲ್ರು ಏನಿಲ್ಲ, ನಮ್ಮ ಏರಿಯಾ ಎಲ್ಲಾ ಜನರಿಗೆ ಈ ತರ ಸಮಸ್ಯೆ ಆಗುತ್ತೈತಿ. ಅದಕ್ಕ ದಯವಿಟ್ಟು ಈ ಕೆಲಸ ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಂತೀರಿ. ಅದೇ ರೀತಿ ಇದು ಹೆಂಗೈತಪ್ಪ ಅಂದ್ರ ಈ ಊರನ್ನ ಸಮಸ್ಯೆ ಬಿಟ್ಟಾರ ಇಲ್ಲಿ ನಗರಸಭೆ ಆಡಳಿತ ಆಗ್ಲಿ, ಈ ಕ್ಷೇತ್ರದ ಶಾಸಕರಾಗ್ಲಿ, ಈ ಎಲ್ಲ ಬಿಟ್ಟು ಬಿಟ್ಟಾರ. ಬಿಟ್ಟು ಏನ್ ಮಾಡ್ಯಾರ ಇವ್ರು ಚೈನ್ ಹೊಡ್ಯಾಕ ಹೋಗ್ಯಾರ ಕೇರಳಕ್ಕ. ಯಾಕಂದ್ರೆ ಸುದ್ದಾಗಿ ಇಲ್ಲಿ ಕುಡಿಯೋ ನೀರು ಕೊಡಕ್ ಸಮಸ್ಯೆ ಆಗುತ್ತೆ ಅವ್ರಿಗೆ, ಒಂದು ನೀರು ಕೊಡೋದಾಗವಲ್ದು, ಇಂಥ ಒಂದು ಮೂಲಭೂತ ಸೌಕರ್ಯಗಳನ್ನು ಕೊಡೋದಾಗವಲ್ದು. ಇವ್ರು ಹೋಗಿ ಅಲ್ಲಿ ಏನ್ ಅಧ್ಯಯನ ಮಾಡ್ತಾರೆ, ಇವ್ರು ಏನ್ ಅಧ್ಯಯನ ಮಾಡ್ತಾರ ಅನ್ನೋದು ನಮ್ಗೊಂದು ಕ್ವಶನ್. ಯಾಕಪ್ಪ ಅಂದ್ರ ನಮ್ಮೂರೇ ನಮ್ ನಗರಸಭೆನೆ ನಮ್ಮ ಏರಿಯಾನ ಸುದ್ದಿಲ್ಲ ನಿನ್ನಾಗ ಇನ್ನೊಂದ್ ಊರಿಗೆ ಹೋಗಿ ಏನ್ ಮಾಡೋದ್ರಾಗದ್ರ ಎರಡೂವರೆ ವರ್ಷ ಆತು ಇವ್ರು ಬಂದ್ ಅಧಿಕಾರಕ್ಕ. ಎರಡೂವರೆ ವರ್ಷಲಿಂತ ಇವರು ಪ್ರಮಾಣ ಶುರುವಾಗಿ ಹೇಳನ್ನು ಇಪ್ಪತ್ತೈದನೇ ಡಿವಿಷನ್ ಒಂದು ಪುಟ್ಟಿ ಮಣ್ಣು ಕೊಟ್ಟಿಲ್ಲ. ಇಂಥ ಸ ಇದು ಒಂದ ನಿದರ್ಶನ ಅಲ್ಲ, ಇಂಥ ನೂರಾರು ನನ್ನ ಏರಿಯಾದಲ್ಲಿ ಒಟ್ಟ ಯಾರು ಈ ಅಧಿಕಾರಿಗಳಾತು, ಈ ಆಡಳಿತ ಮಂಡಳಾತು ನಮ್ಮ ಮಾತನ್ನು ಯಾರು ಕಿವಿಗೆ ಹಾಕಲವಲ್ರಿ. ಹಿಂಗಾಗಿ ಬೇಸದ್ದು ನಮ್ಮ ಜನ ಇವೊಂದು ನಿಮ್ಮ ಮೂಲಕ ಒಂದು ವಾರ ಗಡುವು ಕೊಡ್ತೀರಿ, ಅಷ್ಟನ್ನತ್ತಿಗೆ ಇದು ಪರಿಹಾರ ಕೊಟ್ಟರು ಸರಿ ಆತು. ಇಲ್ಲ ಬರೋ ದಿನ ಒಂದು ವಾರ ನಂತರ ನಾವು ನಗರಸಭೆ ಮುತ್ತಿಗೆ ಹಾಕ್ತೀರಿ. ಕಾಂಗ್ರೆಸ್ ಬಿಜೆಪಿ ಅನ್ನಕ್ಕೆ ನಾವು ಬದಲು ಇವ್ರಿಗೆ ಕೆಲಸ ಮಾಡಕ್ಕೆ ಇಂಟ್ರೆಸ್ಟ್ ಇಲ್ಲ. ಇವ್ರ ಜನರ ಗೋಳನ್ನು ನೋಡಕ್ ಬರಗೇ ಇಲ್ಲ ಇವ್ರು. ಯಾಕಂದ್ರ ಆಫೀಸ್ದಾಗ ಕುಂತು ಅಲ್ಲೇ ಆಡಳಿತ ಮಾಡೋರು ಇಂಥ ಎಲ್ಲ ಕೊಳಚಿ ಪ್ರದೇಶದಾಗ ಬಂದು ನೋಡ್ಬೇಕು, ನೋಡ್ಕೊಂಡು ಇದೇನು ವಾಸ್ತುಸ್ಥಿತಿ ನೋಡಿ ಹೇಳಿ. ನಾವೇನು ನಾವು ಸುಳ್ಳಪಳ ಆರೋಪ ಮಾಡ್ತಾ ಇಲ್ಲ, ನಾವೇನು ಇವತ್ತಿಂದ ಹೇಳಾಕಿದ್ದಿಲ್ಲ. ನಾವು ಸುಮಾರು ಐದಾರು ತಿಂಗಳಿಂದ ಮನವಿ ಪತ್ರ ಮತ್ತು ಕಮಿಷನರ್ ಫೋನ್ ಹಚ್ಚಿದ್ರು ಎತ್ತದಿಲ್ಲ ಕಮಿಷನರ್. ನಗರಸಭೆದಾಗ ಹೋದ್ರ ಅಧ್ಯಕ್ಷರು ಸಿಗಲ್ಲ, ಯಾರು ಅಧಿಕಾರಿಗಳು ಇರೋದಿಲ್ಲ. ಅಂದ್ರೆ ನಾವು ಸಮಸ್ಯೆ ಯಾರ ಮುಂದೆ ಹೇಳ್ಕೋಬೇಕು?
ಸಮಸ್ಯೆ ಮತ್ತೆ ಪರಿಹಾರ ಆಗ್ಲಿಲ್ಲ ಅಂದ್ರೆ ನಾವು ನಿಮ್ಮ ಮೂಲಕ ಹೇಳ್ತೀನಿ, ಒಂದು ವಾರ ಗಡುವು ಕೊಡ್ತೀರಿ. ನಾವೆಲ್ಲ ನಮ್ಮ ಓಣಿ ಎಲ್ಲ ನಾವು ಎಲ್ಲ ನಾಗರಿಕರ ಜೋಡಿ, ಹಿರಿಯರ ಜೋಡಿ, ಎಲ್ಲರ ಜೋಡಿ ಮಾತಾಡಿ ಒಂದು ವಾರದಾಗ ಇದು ಸಮಸ್ಯೆ ಬಗೆಹರಿಲ್ಲ ಅಂದ್ರೆ ನಾವು ನಗರಸಭೆ ಮುತ್ತಿಗೆ ಹಾಕ್ತೀರಿ. ಮತ್ತೆ ಮುಂದೆ ಬರುವ ದಿನಗಳಲ್ಲಿ ಅವ್ರೇನು ಉತ್ತರ ಕೊಡ್ತಾರೆ ಕೊಳ್ಳೆ ಅಧಿಕಾರಿಗಳು ಬಂದು ತುರಂತ ಆಗಿ ಇದು ಪರಿಶೀಲನೆ ಮಾಡಿ ಈ ಕಾಮಗಾರಿಯನ್ನು ನಮ್ಗೆ ಪೂರ್ಣಗೊಳಿಸಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತೀವಿ.
ತಿಂಗಳು ನಾವು ಒಂದು ಎರಡು ಮೂರು ತಿಂಗಳು ಆಯ್ತು ಮುನ್ಸಿಪಾಲ್ಟಿ ಹೋಗತ್ತ. ಅಲ್ಲಿ ಹೇಳಿದ್ರಾಗ ಈ ತರ ಫೋಟೋ ಗಿಟ ಎಲ್ಲ ತೋರಿಸಿದ ನಾನು, ವಿಡಿಯೋ ತೋರಿಸಿದ್ವಿ, ಫೋಟೋ ಎಲ್ಲ ತೋರಿಸಿದ್ವಿ. ಈ ತರ ಹಿಂಗ ಭಾಳ ಸಮಸ್ಯೆ ಆಗೈತ್ರಿ, ಮನ್ಯಾಗ ಹೆಣ್ಮಕ್ಳು ಇರ್ತಾರ, ಭಾಳ ಸಮಸ್ಯೆ ಆಗೈತಿ ನೋಡ್ರಿ, ಎಲ್ಲ ಬಂದು ನೀವು ಮಾಡ್ರಿ ಅಂತಂದ್ರು. ಅವ್ರ ಏನಂತಾರೆ, ಫೋನ್ ಮಾಡಿದ್ರು ಕಳಿಸ್ತೀವಿ ಅಂತಾರ. ಅವ್ರು ಕಸಂಗೇ ಇಲ್ಲ, ಯಾರು ಕಸಂಗೇ ಇಲ್ಲ. ಆಯ್ತು ಬಂದು ವೆರಿ ಒಂದ್ ಎರಡ್ ಮೂರ್ ಸಲ ಕೊಟ್ಟಿದ್ರಿ.
ಎಷ್ಟು ಬಾರಿ ಅರ್ಜಿ ಕೊಟ್ರಿ ನಗರಸಭೆಗೆ? ಇಸ್ಕೊಂಡ್ರೆ ಅಣ್ಣ ಅರ್ಜಿ ನಗರಸಭೆದವ್ರು?
ಅರ್ಜಿ ಇಸ್ಕೊಂಡಿಲ್ಲ.
ಹ್ಮ್
ಫಸ್ಟಿಗೆ ಅರ್ಜಿ ನೀವು ನಿಮ್ಮ ನಿಮ್ಮ ಇಷ್ಟ ಅಂತಂದ್ರೆ ಕೊಟ್ರಿ.
ಹ್ಮ್ ಅರ್ಜಿ ಇಸ್ಕೋಬೇಕಲ್ಲ ಅವ್ರ ಹಂಗೆಲ್ಲ ನಮ್ ನಮ್ ಇಷ್ಟ ನಿಮ್ ಇಷ್ಟ ಅಂತ ಹೇಳಂಗಿಲ್ಲ ಅವ್ರು. ಅರ್ಜಿ ಇಸ್ಕೋಬೇಕು ನಿಮ್ ಕಡೆಯಿಂದ.
ಹಾ, ಅಲ್ಲಿ ಹೋದಾಗ ಸರಿಯಾಗಿ ರೆಸ್ಪಾನ್ಸ್ ಮಾಡಿಲ್ಲ ಅವ್ರು ಸರ್, ಸರಿಯಾಗಿ ರೆಸ್ಪಾನ್ಸ್ ಮಾಡಿಲ್ಲ. ಆಯ್ತು ನೀವು ಹೋಗ್ರಿ, ಅವಾಗ ಕಳಿಸ್ತೀವಿ ಇವಾಗ ಕಳಿಸ್ತೀವಿ ಅಂತಾರ, ಒಟ್ಟ ಬರಂಗೇ ಇಲ್ಲ ರೀ. ನಾನು ಒಂದ್ ಎರಡ್ ಮೂರ್ ಸಲ ಹೋಗಿನ್ರಿ. ನಾ ಆಯ್ತು, ನಮ್ಮ ಫ್ರೆಂಡ್ ಆಯ್ತೆಲ್ಲ ಹೋಗಿವಿ. ಮತ್ ಮ್ಯಾಲೆ ಇಂಜಿನಿಯರ್ ಇದ್ರು, ಅಲ್ಲಿ ಹೋಗಿದ್ವಿ. ಇಂಜಿನಿಯರ್ಗೆ ಅವ್ರಿಗೆ ಭೇಟಿಯಾಗಿ ಬಂದ್ವಿ. ಅವರು ಸರಿ ಆಯ್ತಪ್ಪ ಈ ನಂಬರ್ ತೋರಿ, ಫೋನ್ ಹಚ್ಚ್ರಿ, ನಾವು ಬರ್ತೀವಿ ಅಂತಂದ್ರೆ ಅವ್ರು ಕೂಡ ಫೋನ್ ಮಾಡಿದ್ರು, ಅವ್ರಿಗೂ ರೆಸ್ಪಾನ್ಸ್ ಮಾಡ್ಲಿಲ್ಲ. ಹಿಂಗಾಗಿ ನಮ್ಗೆ ಸಾಕಾಗಿ ನಾನು ಅಲ್ಲಿ ಮುನ್ಸಿಪಾಲ್ಟಿ ಹೋಗ್ಲಿ ಸರ್, ಬಿಟ್ಟು ಬಿಟ್ಟೆ ನಾನು. ಒಂದ್ ನಾಲ್ಕು ಸಲ ಹೋದೆ ನಾನು. ಅಲ್ಲಿ ಹೋದ್ರೆ ಏನ್ ಪ್ರಯೋಜನ ಐತ್ ಬಿಡ ಅಂತ ಕೈ ಬಿಟ್ಬಿಟ್ಟೆ ನಾನು, ಹೋಗೋದು ಬ್ಯಾಡ ಬಿಡ ಅಂತ. ಆಮೇಲೆ ಲಾಸ್ಟಿಗೆ ಬರ್ತಾರೆ ಎಲೆಕ್ಷನ್ ಇದ್ದಾಗ ಬಂದಾಗ ಏನೈತೆ ಐದು ವರ್ಷ ಬರ್ತಂತ ಅವಾಗ ಮಾತಾಡ್ದಾಯ್ತಂತ ನಾವು ಸುಮ್ಮನೆ ಸರ್.
ನಾವು ಮೆಣಸಿಪೇಟೆಗೆ ಒಂದು ನಾಲ್ಕೈದು ಸಲ ಹೋಗಿದ್ದೀರಿ ಅಣ್ಣ. ನಾನು ನಮ್ಮ ಫ್ರೆಂಡ್ ಎಲ್ಲ ಒಳಚಂಡಿ ಎಲ್ಲ ಫುಲ್ ನೀರು ಬಂದು ಗಲೀಜ್ ನೀರು, ಮತ್ತೆ ಅಲ್ಲಿ ಬಟ್ಟೆ ಒಗೆಯೋದು, ಅದು ನೀರು ಇದು ನೀರು ಬಂದು ಭಾಳ ನಿಂದಿರ್ತೈತ್ರಿ. ಸೊಳ್ಳೆ ಅಂದ್ರು ಸಿಕ್ಕಾಪಟ್ಟಿ ಕಡಿತಾರಣ್ಣ ಇಲ್ಲಿ. ಅವ್ರ ಅನ್ಮ ಪಾಪ ಅನ್ಮಗಳು ಹೇಳಿ ಹೇಳಿ ಮಿಕ್ಕೇತ್ರಿ. ನಾವು ಹೋಗಿ ಇಂಜಿನಿಯರ್ ಕೇಳ್ತೀರಿ, ಇಂಜಿನಿಯರ್ ಏನು ಸೊಲ್ಯೂಷನ್ ಐತಪ್ಪ ಅಂತ ನಮ್ಗ ಕೇಳ್ತಾನ್ರಿ. ಒಳ್ಳೆ ಅವ ಏನು ಏನು ಹೆಂಗ್ ಹೋದ್ರ ಸಮಯ ಸಮಸ್ಯೆ ಆಗತ್ತಪ್ಪ ಬಗೆಹರಿತೈತೆ ಅಂದ್ರ ಬಂದು ನೀವು ವಿಸಿಟ್ ಮಾಡ್ಬೇಕ್ರಿ. ಮೊದ್ಲಲ್ಲೇ ಜಾಗ ವಿಸಿಟ್ ಮಾಡ್ರಿ, ನೋಡ್ರಿ ಹೆಂಗಾಗತ್ತೆ, ಎಕಡೆ ಹೋದ್ರ ಸಮಸ್ಯೆ ಬಗೆಹರಿತೈತಿ ನೋಡಂತಂದ್ರ, ಅಲ್ಲ ಬಾ ನಿಮ್ಗೆ ಕೇಳತ್ತೀನಲ್ಲ, ನೀವು ಹೇಳ್ರಿ ಮೊದ್ಲ ಹೆಂಗ ಸಮಸ್ಯೆ ಬಗೆಹರಿತೈತಿ ಅಂತಂದ್ರ ಅವ್ ಇಂಜಿನಿಯರ್ ಬಯಕ್ತಾರಿಲ್ರಿ. ಮೆಣಸಿಪೇಟೆಗೆ ಹೋಗಿ ಅರ್ಜಿ ಕೊಟ್ಟು ಅವ ಕಳಿಸ್ತೀನಪ್ಪ ಅಂತ ಒಬ್ರು ಕಳ್ಸ್ಯಾರ ಇಲ್ಲಿ. ಅವ ಬಂದ ಬಂದ್ ಮುಂದ್ ಹೋಗಿ ಅಲ್ಲಿ ಸ್ವಲ್ಪ ತೋಡ್ದಂಗ್ ಮಾಡ್ರಿ ಹೋಗ್ಬಿಟ್ರ, ಏನಕ್ ಆಗಲ್ಲ ನನ್ ಕೈಲಿ ಇದನ್ನ ಅಂತೇಳಿ. ಹೊಳ್ಳಿ ಹೋಗಿ ಇಸ್ ಕೊಟ್ರ ಕಳ್ಸಿದ್ನಪ್ಪ ಅಂತಾರೆ. ಮತ್ತೆ ಮತ್ತೆ ಹೊಳ್ಳಿ ಇದಕ್ಕೆ ಏನೋ ರೆಸ್ಪಾನ್ಸ್ ಇಲ್ಲ ಏನೇ ಇಲ್ರಿ, ಇಷ್ಟ ಬಿಟ್ಬಿಟ್ಟಾರಿ. ಅವ್ರ ಏನು ಭಾಳ ತಲೆನೇ ಕೆಲ್ಸ ಅಲ್ರಿ. ಈಗ ಲಾಸ್ಟ್ ಮಿಕ್ಕಿದ್ರೆ ಅವ್ರೇನು ಕಳ್ಸ್ಲಿಕ್ಕಂದ್ರ ಸೀದಾ ಮೆಣಸಿಪೇಟೆಗೆ ಹೋಗಿ ನಾವು ಮುತ್ತಿಗೆ ಹಾಕ್ತಿವ್ರಿ. ಮತ್ ಮುತ್ತಿಗೆ ಹಾಕಿ ಸೀದಾ ಧರಣಿ ಕುಂದಿರ್ತೀರಿ, ಇದು ಮುಗಿಯತನ ಧರಣಿ ಕುಂದಿರ್ತೀವಿ ನಾವು. ಇವೆಲ್ಲ ರೋಡ್ ರೋಡ್ ಆಗಬೇಕ್ರಿ, ರೋಡ್ ಮಾಡ್ಸಬೇಕ್ರಿ. ರೋಡ್ ಆಗತನ ಇದು ಏನ್ ಸಮಸ್ಯೆ ಬಗೆಹರಕ್ಕಾಗಲ್ಲ. ಇದು ನೀರ್ ಮುಂದೆ ಹೋಗಕ್ಕೂ ಜಾಗ ಇಲ್ಲ, ಇಲ್ಲಿ ಜಾಗ ಇಲ್ಲ, ಇಲ್ಲಿ ಜಾಗ ಇಲ್ಲ. ಇದಕ್ಕೊಂದು ರೋಡ್ ಆಗ್ಬೇಕ್ರಿ, ರೋಡ್ ಮಾಡ್ಸ್ಬೇಕ್ರಿ. ರೋಡ್ ಮಾಡ್ಸ್ಲಿಕ್ಕ ಮತ್ತ ಮುಂದ ಮುಂದಿನ ದಿನಗಳಲ್ಲಿ ನಾವು ತೋರ್ಸ್ಬೇಕಂತೇಳಿ.